ಆಮೇಲೆ ಇಂಥ ತ್ಯಾಗ ಧರ್ಮವನ್ನ ನಾವು ಪ್ರಾಪ್ತ ಮಾಡಿಕೊಳ್ಳಬೇಕು ಅಂತಂದ್ರೆ ಎಷ್ಟು ಕಷಾಯಗಳನ್ನು ಬಿಡಬೇಕು, ಅಂತರಂಗದ ಎಷ್ಟು ಪರಿಗ್ರಹಗಳನ್ನ ಬಿಟ್ಟಿರಬೇಕು? ಹದಿನಾಲ್ಕು. ಅನಂತಾನುಬಂಧಿ ನಾಲ್ಕು, ಅಪ್ರತ್ಯಾಖ್ಯಾನಾವರ್ಣಿ ನಾಲ್ಕು, ಪ್ರತ್ಯಾಖ್ಯಾನಾವರ್ಣಿ ನಾಲ್ಕು, ಇವು ಹನ್ನೆರಡು. ಅಂತರಂಗ ಪರಿಗ್ರಹ ಇವುಗಳನ್ನು ಬಿಡ್ತಾ ಇದ್ದೇವೆ ಅಂದಮೇಲೆ ನಾವು ಮಿಥ್ಯಾತ್ವವನ್ನು ಕೂಡ ಜೊತೆಯಲ್ಲಿ ಬಿಡಲೇಬೇಕು. ಮಿಥ್ಯಾತ್ವವನ್ನು ಬಿಡದ್ರೆ ಬಿಡದೆ ಈ ಕಷಾಯಗಳನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಆಗ್ತದೇನು ನೋಡ್ರಿ, ಮಿಥ್ಯಾತ್ವವನ್ನು ಬಿಟ್ಬಿಡೋದು, ಅನಂತಾನುಬಂಧಿ ಉಳಿಸ್ಕೊಳ್ಳೋದು, ಬಾಕಿ ಎಲ್ಲ ಉಳಿಸ್ಕೊಂಡು ಬಿಡೋದು ಮತ್ತು ಉತ್ತಮ ದಶಲಕ್ಷಣಿಕ ಧರ್ಮವನ್ನು ಪ್ರಾಪ್ತ ಮಾಡಿಕೊಳ್ಳೋದು ಸಾಧ್ಯ ಆಗಬಹುದು. ಅಂದರೆ ಈ ಉತ್ತಮ ದಶಲಾಕ್ಷಣಿಕ ಧರ್ಮಗಳ ಘಾತಕ ಕಷಾಯಗಳು ಎಷ್ಟು ಯಾವುವು ಅಂತಂದ್ರೆ ಅನಂತಾನುಬಂಧಿ, ಅಪ್ರತ್ಯಾಖ್ಯಾನಾವರಣ, ಪ್ರತ್ಯಾಖ್ಯಾನಾವರಣ, ಇವು ಮೂರು ದಶಲಕ್ಷಣಗಳನ್ನು ಘಾತ್ ಮಾಡ್ತವೆ. ಆಮೇಲೆ ಇನ್ನೊಂದು, ಈ ದಶಲಕ್ಷಣಿಕ ಧರ್ಮಗಳ ಜೊತೆಯಲ್ಲಿ ಉತ್ತಮ ಕ್ಷಮಾ, ಮಾರ್ದವ, ಆರ್ಜವ, ಶೌಚ, ಸತ್ಯ, ಸಂಯಮ, ತಪ್, ತ್ಯಾಗ, ಅಕಿಂಚನ್, ಬ್ರಹ್ಮಚರ್ಯ ಇವೆಲ್ಲ ಬೇಕು ಅಂತಂದ್ರೆ ಅದಕ್ಕಿಂತ ಮೊದಲು ಏನ್ ಬೇಕು? ಸಮ್ಯಕ್ ದರ್ಶನ ಬೇಕು. ಸಮ್ಯಕ್ ದರ್ಶನವನ್ನ ಪಡೆಯದೆ ಈ ಹತ್ತು ಧರ್ಮಗಳನ್ನು ಪಡೆಯುವುದು ಯಾರಿಗೂ ಸಾಧ್ಯ ಇಲ್ಲ. ಇನ್ನ ತನಕ ಯಾರು ಪಡ್ಕೊಂಡಿಲ್ಲ, ಮುಂದೆನೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಗಣಿತಿದೆ. ನಾವು ಕೂಡಿಸಬೇಕು ಅಂತಂದ್ರೆ ಇನ್ನೊಂದು ಸಂಖ್ಯೆ ಬೇಕು, ಬೇಕೇ ಬೇಕು, ಎರಡು ಸಂಖ್ಯೆಗಳು ಬೇಕು. ಟೋಟಲ್ ಮಾಡೋದಿದೆ. ಎಷ್ಟು ಸಂಖ್ಯೆಗಳು ಬೇಕು? ಎರಡು. ಯಾವುದಾದ್ರೂ ಎರಡು ಸಂಖ್ಯೆಯನ್ನು ಕೊಟ್ಟುಬಿಡಿ, ಕೂಡಿಸ್ತೇವೆ. ಇಲ್ಲ, ನಾವು ಒಂದೇ ಸಂಖ್ಯೆಯನ್ನು ಕೊಡೋರು ಕೂಡಿಸ್ಬಿಡ್ರಿ ಅದನ್ನು. ಏನ್ ಕೂಡಿಸೋದಿದೆ? ಎಷ್ಟು ಸಂಖ್ಯೆ ಇದೆ ಅದೇ ಉತ್ತರ. ಅದಕ್ಕೆ ಕೂಡಿಸುವಂಥದ್ದು ಕಾರಣ ಏನಿದೆ? ಅದಕ್ಕೆ ಉತ್ತಮ ದಶಲಾಕ್ಷಣಿಕ ಧರ್ಮಗಳ ಅನುಭೂತಿ ನಮ್ಮ ಬದುಕಿನಲ್ಲಿ ಆಗಬೇಕು ಅಂತಂದ್ರೆ ಎರಡೂ ಬೇಕು. ಏನೆರಡೂ ಬೇಕು? ದಶಲಕ್ಷಣ ಧರ್ಮಗಳೂ ಬೇಕು, ಸಂ ಅದಕ್ಕಿಂತ ಮೊದಲು ಸಮ್ಯಕ್ ದರ್ಶನವೂ ಬೇಕು. ಇವು ಎರಡೂ ಸೇರಿದಾಗ ಇವು ಎರಡೂ ಸೇರಿದಾಗ ಆತ್ಮನಿಗೆ ನಿಜ ಸುಖದ ಅನುಭೂತಿ, ನಿಜ ಸ್ವರೂಪದ ಅನುಭೂತಿ ಆಗುತ್ತೆ. ಈ ನಿಜ ಸ್ವರೂಪದ ಅನುಭೂತಿಗೆ ಎರಡು ಪ್ರಕಾರದಿಂದ ಅನುಭೂತಿಯನ್ನ ಹೇಳಿದ್ದಾರೆ. ಎರಡು ಪ್ರಕಾರದ ಅನುಭೂತಿ ಅಂತ ಹೇಳಿದ್ದಾರೆ. ಯಾವ ತರ? ಒಂದು ಸರಾಗ, ಇನ್ನೊಂದು ವೀತರಾಗ.
ಒಂದು ಸರಾಗ, ಇನ್ನೊಂದು ವೀತರಾಗ. ಸರಾಗ ಅಂದರೆ ರಾಗ ಸಹಿತ, ವೀತರಾಗ ಅಂದರೆ ರಾಗರಹಿತ. ಆತ್ಮದ ನಿಜ ಅನುಭೂತಿ ಎಲ್ಲಿದೆ? ವೀತರಾಗ ಅವಸ್ಥೆಯಲ್ಲಿದೆ. ಅದಕ್ಕಿಂತ ಮೊದಲು ಉತ್ತಮ ದಶಲಾಕ್ಷಣಿಕ ಧರ್ಮಗಳು ಮುನಿಗಳ ಬಳಿಯಲ್ಲಿ ಇದ್ದವು ಅಥವಾ ಇಲ್ಲ? ಇದ್ದು. ಆದರೆ ಈ ದಶಲಾಕ್ಷಣಿಕ ಧರ್ಮಗಳು ವ್ಯವಹಾರ ರೂಪದಲ್ಲಿ ಇರತಕ್ಕಂತಹ ಧರ್ಮಗಳು, ಇವು ಆತ್ಮಾನುಭೂತಿಗೆ ಕಾರಣವಾಗುವಂತಹ ಧರ್ಮಗಳು. ಈ ಹತ್ತು ಧರ್ಮಗಳನ್ನು ನಾವು ವ್ಯವಹಾರ ಧರ್ಮ ಮತ್ತು ನಿಶ್ಚಯ ಧರ್ಮ ಎರಡು ಪ್ರಕಾರ ಇದೆ ಅಂತ ತಿಳ್ಕೊಳ್ಬೇಕು. ಹತ್ತು ಇವೆ ಅಂದ ಮೇಲೆ ಇವು ವ್ಯವಹಾರ. ಎಲ್ಲಿ ವ್ಯವಹಾರ ಇದೆಯೋ ಅಲ್ಲಿ ಭೇದ ಇದೆ, ಎಲ್ಲಿ ನಿಶ್ಚಯ ಇದೆಯೋ ಅಲ್ಲಿ ಭೇದವಿಲ್ಲ, ಅನುಭೂತಿ ಮಾತ್ರ ಇದೆ. ಉತ್ತಮ ಕ್ಷಮ, ಕ್ಷಮೆಯನ್ನು ಅನುಭವಿಸುವುದು ಉತ್ತಮ ಕ್ಷಮ. ಉತ್ತಮ ಮಾರ್ದವ, ಮಾನಕಷಾಯ ರಹಿತವಾದ ಆತ್ಮ ಪರಿಣಾಮವನ್ನು ಅನುಭವಿಸುವುದು ಉತ್ತಮ ಮಾರ್ದವ. ಬೇರೆ ಬೇರೆಯಾಗಿ ಅನುಭವಿಸುವಾಗ ನಮ್ಮ ಬಳಿಯಲ್ಲಿ ವ್ಯವಹಾರ ದಶಲಾಕ್ಷಣಿಕ ಧರ್ಮಗಳು ಇರೋದು ಬೇರೆ ಬೇರೆ ರೀತಿಯಲ್ಲಿ. ಯಾವ ಯಾವ ರೀತಿಯಲ್ಲಿ? ಯಾರಾದರೂ ಕೆಟ್ಟ ವಚನಗಳನ್ನು ಆಡಿದ್ರು, ಅವುಗಳನ್ನು ಕಿವಿಯಿಂದ ಕೇಳಿದಾಗ ರಾಗದ್ವೇಷ ಆಗದೇ ಇರೋದು, ಕೇಳುವುದನ್ನು ಬಿಡೋದಿಲ್ಲ, ಆಗದೇ ರಾಗದ್ವೇಷ ಮಾಡದೇ ಇರೋದು, ಇದು ವ್ಯವಹಾರ ದಶಲಾಕ್ಷಣಿಕ ಧರ್ಮ. ಹ್ಮ್ ಉಪಯೋಗ ಎಲ್ಲಿದೆ? ಹೊರಗಡೆಗಿದೆ. ಯಾರ ಕಡೆಗಿದೆ? ಯಾರು ನಮಗೆ ಕೆಟ್ಟ ವಚನಗಳನ್ನ ಆಡ್ತಾ ಇದ್ದಾರಲ್ಲ ಅವ್ರ ಕಡೆಗೆ ಉಪಯೋಗ ಇದೆ. ಆದರೆ ಅಷ್ಟೆಲ್ಲ ಕೆಟ್ಟ ವಚನಗಳನ್ನು ಹೇಳ್ತಾ ಇದ್ರು ಮತ್ತು ನಾವು ಕೇಳ್ತಾ ಇದ್ರು ರಾಗದ್ವೇಷ ಮನಸ್ಸಿನಲ್ಲಿ ಆಗ್ತಾ ಇಲ್ಲ, ಸಮತಾ ಭಾವನೆಯನ್ನ ತಾಳಿದ್ದಾರೆ. ಈ ಸಮತಾ ಭಾವನೆ ಯಾವ ಧರ್ಮ? ವ್ಯವಹಾರ ಧರ್ಮ ಅಥವಾ ನಿಶ್ಚಯ ಧರ್ಮ? ಇದು ವ್ಯವಹಾರ ಧರ್ಮ. ಇದು ವ್ಯವಹಾರ ಧರ್ಮ. ಈ ವ್ಯವಹಾರ ಧರ್ಮ ಯಾಕೆ ಅಂತಂದ್ರೆ ಕ್ಷಮಾ ರೂಪದಲ್ಲಿದೆ. ನಮ್ಮ ಉಪಯೋಗ ಬಹಿರಂಗದಲ್ಲಿರುವಾಗ ವ್ಯವಹಾರ ಧರ್ಮ ಇರ್ತದೆ. ನಮ್ಮ ಉಪಯೋಗ ನಮ್ಮಲ್ಲಿ ತೊಡಗಿದಾಗ ಅಲ್ಲಿ ಹತ್ತು ಧರ್ಮಗಳ ಅಭೇದ ಅವಸ್ಥೆ ಇದೆ.
ಬಾಹ್ಯದಲ್ಲಿ ಉಪಯೋಗ ಇಲ್ಲ, ಅಂತರಂಗದಲ್ಲಿ ಆತ್ಮ, ಆತ್ಮನ ಉಪಯೋಗ ಆತ್ಮನಲ್ಲಿದೆ ಅಂತನ್ನುವಾಗ ಅಲ್ಲಿ ನಿಶ್ಚಯ ಧರ್ಮ ಇದೆ, ಅಭೇದ ಧರ್ಮ ಇದೆ. ಹತ್ತು ಧರ್ಮಗಳನ್ನ ಏಕಕಾಲದಲ್ಲಿ ಅನುಭವಿಸುವಂತಹ ಸ್ಥಿತಿ ಇದೆ. ಏಕಕಾಲದಲ್ಲಿ ಅಲ್ಲಿ ಕ್ಷಮ, ಮಾರ್ಧವ, ಆರ್ಜವ, ಶೌಚ ಅನ್ನತಕ್ಕಂಥ ಭೇದ ಭಾವನೆಗಳಿಲ್ಲ, ಅಥವಾ ಎಕ್ಸ್ಟ್ರಾ ಅನುಭೂತಿ ನಮಗೆ ಆಗ್ತಾ ಇಲ್ಲ. ಕ್ರೋಧವನ್ನುಂಟು ಮಾಡತಕ್ಕಂತಹ ಬಾಹ್ಯ ನಿಮಿತ್ತಗಳು ಸಿಕ್ಕಾಗಲೂ ಕೂಡ ನಾವು ಸಮತಾಭಾವನೆಯಲ್ಲಿದ್ದೇವೆ. ಇದು ಯಾವ ಧರ್ಮ? ಇದು ವ್ಯವಹಾರ ಧರ್ಮ. ಸಮತಾಭಾವನೆಯಲ್ಲಿದ್ದೇವೆ. ಕೇಳ್ತಾ ಇದ್ದೀರ ಲಕ್ಷ ಕೊಟ್ಟ, ಬಹಳ ಚೆನ್ನಾಗಿದೆ. ನೀವು ಯಾರಾದರೂ ಬೈತಾ ಇರುವಾಗ, ನಿಮಗೆ ಅನಿಷ್ಟ ವಚನಗಳನ್ನ ಹೇಳ್ತಾ ಇರುವಾಗ ನೀವು ಸಮತಾಭಾವನೆಯನ್ನು ತಾಳಿದ್ರಿ ಅಂತಂದ್ರೆ ಅದು ವ್ಯವಹಾರ. ಸಿಟ್ಟಿಗೆ ಬಂದ್ರಿ ಅಂತಂದ್ರೆ ಆ ವ್ಯವಹಾರನೂ ಹೋಯ್ತು, ನಿಶ್ಚಯನೂ ಹೋಯ್ತು, ಎಲ್ಲ ಹೋಯ್ತು. ಅದನ್ನ ಸಹಿಸಿಕೊಳ್ಳುವುದು, ಅದನ್ನ ಕೇಳುವುದು ಮತ್ತು ಸಹಿಸಿಕೊಳ್ಳುವುದು ಇದು ವ್ಯವಹಾರ ಧರ್ಮ. ಇದು ವ್ಯವಹಾರ ಧರ್ಮ. ಯಾರಾದ್ರೂ ಬಂದ್ರು, ಅವರು ಹೋದ್ರು, ಮತ್ತೊಬ್ರು ಬಂದ್ರು, ಸಿಟ್ಟು ತರ್ಸೋರು ಹೋದ್ರು, ಅದ್ರೊಳಗೆ ಸಮತಾ ಇಟ್ಕೊಂಡು ಅನ್ನೋ ಏನಾಗ್ಲಿಲ್ಲ ನಮಗೆ. ಆದರೆ ನಾವೆಲ್ಲ ಕೇಳಿದೆವು ಕಿವಿಯಿಂದ. ಕಿವಿಯಿಂದ ಕೇಳಿದ್ದೀರಿ ಅಂತಂದ್ಮೇಲೆ ಹೊರಗಡೆಗೆ ಜ್ಞಾನೋಪಯೋಗ ಹೊರಗೆ ಕೆಲಸ ಮಾಡಿತ್ತು. ಯಾವಾಗ ಜ್ಞಾನೋಪಯೋಗ ಹೊರಗೆ ಕೆಲಸ ಮಾಡ್ತಿರ್ತದೆ ಆವಾಗ ವ್ಯವಹಾರ ಧರ್ಮ ಇರುತ್ತೆ. ಇನ್ನು ಸಾಮಾಯಿಕದಲ್ಲಿ ಕೂತ್ಕೊಂಡಿದ್ದೀರಿ, ಸಾಮಾಯಿಕದಲ್ಲಿ ಕೂತ್ಕೊಂಡಿದ್ದೀರಿ. ಆಮೇಲೆ ಒಬ್ಬ ಮನುಷ್ಯ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಹೇ ಹೇಳು ಹೇಳು, ನಿನಗೆ ಒಂದು ಕೋಟಿ ಲಾಟ್ರಿ ಹತ್ತಿದೆ, ತಗೊಂಡು ಬಂದಿದ್ದೇನೆ ನಿನ್ ರೊಕ್ಕ ನಿನ್ ಮನೆಗೆ. ಸಾಮಾಯಿಕ ಕೂತ್ಕೊಂಡಾಗ ನಮ್ಮನ್ನ ಅಳಾಡಿಸ್ತಾ ಇದ್ದೆ, ನಮ್ನಲ್ಲ ನಿಮ್ನ. ನಾವೇನ್ ಲಾಟ್ರಿ ತೆಗಿತೇವೆ? ಆಮೇಲೆ ನಿಮಗೆ ಆ ಕಡೆಗೆ ಲಕ್ಷ್ಯ ಹೋಗ್ಲಿಲ್ಲ, ಎಲ್ಲಿ ಲಾಟ್ರಿ ಏನು ನನಗೇನ್ ಬೇಡ. ಆ ಕಡೆಗೆ ನೀವು ನಿಮ್ಮ ಉಪಯೋಗ, ಜ್ಞಾನೋಪಯೋಗವನ್ನ ಆ ಕಡೆಗೆ ಹಚ್ಚಲಿಲ್ಲ ಅಂತಂದಾಗ ನೀವು ನಿಶ್ಚಯದಲ್ಲಿದ್ದೀರಿ, ನಿಶ್ಚಯದಲ್ಲಿದ್ದೀರಿ. ಆದರೆ ಈ ನಿಶ್ಚಯ ವಾಸ್ತವಿಕ ನಿಶ್ಚಯ ಅಲ್ಲ.
ಯಾಕೆ ಅಲ್ಲ ಅಂತಂದ್ರೆ ಇನ್ನೂ ಹೊರಗಡೆಗೆ ವಿಷಯ ಕಷಾಯಗಳ ತ್ಯಾಗ ಇಲ್ಲ. ಲಾಟ್ರಿಯನ್ನು ತೆಗ್ದಿದ್ದೀರಷ್ಟೇ, ನಾ ಸಾಮಾಯಿಕದಾಗ ಅದನ್ನೇನು ವಿಕಲ್ಪ ಮಾಡುಲ್ಲ ಅಂತ ಅಷ್ಟ ನಿಮಗೆ ವಿಕಲ್ಪ ಸಂಕಲ್ಪ ಇರೋದು. ಅದು ಸಾಮಾಯಿಕ ಬಿಟ್ಟ ನಂತರ ನನಗೆ ಹತೈತಿ, ಸಾಮಾಯಿಕ ಮುಗೀತಂತಂದ್ರೆ ಆಕರ್ಷಿತ ಆಗ್ತದೋ ಇಲ್ಲ ಮನಸ್ಸು? ಅಂದ್ರೆ ವಿಷಯ ಕಷಾಯಗಳ ತ್ಯಾಗ ಎಲ್ಲಿದೆ? ವಿಷಯ ಕಷಾಯಗಳ ತ್ಯಾಗ ಇಲ್ಲ ಅಂತಂದ್ರೆ ಉತ್ತಮ ಕ್ಷಮಾನೂ ಇಲ್ಲ, ಉತ್ತಮ ಶೌಚನೂ ಎಲ್ಲಿದೆ? ಲಾಟ್ರಿ ಹತ್ತಿದೆ ಅಂತ ಹೇಳಿ ನಿಂತ್ಕೊಂಡಿದ್ದಾನೆ, ಸಾಮಾಯಿಕ ಮುಗೀತು ನನಗೆ ಹತ್ತಿದೆ ಅಂತ ಹೇಳಿ ಅಂದ್ರೆ ಅಲ್ಲ, ಆಮೇಲೆ ಎಲ್ಲಿತ್ತು, ಎಲ್ಲಿದೆ? ವಿಷಯ ಕಷಾಯಗಳ ಕಡೆಗೆ ಹೋಯ್ತಲ್ಲ ಮನಸ್ಸು.